ಹಾಂ, 6:30ಗೆ ಶುರು ಆಯ್ತು. ಕರೆಕ್ಟ್ 6:30, 6:30 ಶುರು ಆಯ್ತು.
ಅಮ್ಮ, ಹೂ ಬಿಟ್ಟತ್ತು.
ಜನ ಇದ್ದು.
ಶ್ರೀ ಗುರುಗಣಾಧಿಪತಿಭ್ಯಾಂ ನಮಃ. ಕರಮುಗಿದು ಶರವಣಗೆ ಗಣಪನ ಚರಣ ಸಾರದ ಕೆರಗಿ ಶಿವನನ್ನು ಸ್ಮರಿಸಿ ಶ್ರೀ ಅಣ್ಣಪ್ಪ ಸ್ವಾಮಿಯನ್ನು ಬಿಸಿ ಭಕ್ತಿಯಲ್ಲಿ ವರಮುನೀಶ್ವರ ಜಾತು ಕರ್ಣರ ಪರಮ ಸನ್ನಿಧಿಗಭಿಗಮಿಸಿ ಘನಗುರುಗಳಂದಿಗೆ ಮಣಿದು ಪೇಳುವಿ ಕಥಾಮೃತವ.
ಜಯತು ಜಯತು ಆದಿಮಾಯಿ, ಸರ್ವ ಭಯ ವಿನಾಶಿನಿ, ಕರುಣದಿ ಕಾಯೆ. ಜಯ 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 ಜಯ.
ಜಯ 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 ಜಯ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಅಮ್ಮ ಪರಾತ್ಪರ ಶಕ್ತೆ, ಎತ್ತ ನೋಡಿದರತ್ತ ತುಂಬಿರುವ ಜಲದ ಮತ್ತ, ಸುತ್ತಲಾವೃತವಾಗಿರುವ ಕತ್ತಲೆಯ ವೃತ್ತ, ಇತ್ತನ್ಮಧ್ಯೆ ಮೂರ್ತಿತ್ರಯರಾದ ನಮ್ಮ ಪ್ರಾದುರ್ಭವ ಯಾರಿಂದಾಯಿತು, ಯಾಕಾಯಿತು ಎಂಬ ಹಾಗೆ ಚಿಂತಿತ ಮನಸ್ಕರಾಗಿದ್ದ ವೇಳೆ ನಮ್ಮ ಕರ್ಣಗಳಿಗೆ ಕೇಳಿದ್ದು ಓಂಕಾರನಾದವಮ್ಮ. ಅದನ್ನೇ ಭಕ್ತಿಯಿಂದ ಸಮಸ್ತುತಿಸಿದ ವೇಳೆ ಅವ್ಯಕ್ತಳಾದ ನೀನೇ ಅಭಿವ್ಯಕ್ತಳಾದೆಯಾ ಜನನಿ. ನಿಮ್ಮನ್ನು ಕಂಡ ಕ್ಷಣದಲ್ಲಿಯೇ ಅಂತಸ್ಥವಾಗಿದ್ದ ತುಮುಲ ನಿವಾರಣೆಯಾಗಿದೆ. ಭಯ ನಿವಾರಣೆಯು ಅಭಯಂಕರಿಯೂ ಆದ ತವ ಪದಾಂಬುರುಹದಡಿಯಲ್ಲಿ ನಮ್ಮ ಕಳಕಳಿಯ ಭಿನ್ನಪವಿಷ್ಟೇ. ಸರ್ವಶಕ್ತಿ ಸಂಪನ್ನರಾಗಿ ನಮ್ಮನ್ನು ಸೃಜಿಸುವರೇ? ಉದ್ದೇಶ ಕಾರಣ ಇರಬೇಡವೇ ತಾಯೇ?
ಯಾತಕ್ಕೆ ಜನಮವನಿಂದೆ? ನೀನಿರುಹುದ ಸಕಲವನು, ನೀನಿರುಹುದ ಸಕಲವನು ಸಂಪ್ರೀತಿಯುಳ್ ರಕ್ಷಿಸಬೇಕು ನಮ್ಮವನು. ಜಯತು ಜಯತು ಆದಿಮಾಯೇ.
ಜಯ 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 ಜಯ. ಅಮ್ಮ, ಇದು ನಿನ್ನ ಪದಪದ್ಮಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ. ಕಣ್ಣು ತೆರೆದಾಗ ಕತ್ತಲು, ಜಲದಿಯೇ ಆವರಿಸಿದೆ ಸುತ್ತಲೂ. ಇನ್ನೇನು ಮಾಡೋಣ ಎನ್ನುವ ಹಾಗೆ ಚಿಂತಿಸುವಾಗ ನನ್ನಂತೆ ಗೋಚರಿಸಿದ್ರು ಇವರು ಇರುವರು. ಅಮ್ಮ, ನಾವು ಮೂವರು ಒಂದಾಗಿ ನಮ್ಮ ಹುಟ್ಟಿನ ಗುಟ್ಟನ್ನು ತಿಳಿಯುವುದಕ್ಕೆ ಬೇಕಾಗಿ ಶೋಧಿಸಿದಾಗ ನಮ್ಮ ಕಣ್ಮುಂಭಾಗದಲ್ಲಿ ಪ್ರತ್ಯಕ್ಷಳಾದವಳು ನೀನು ತಾಯಿ. ಅಮ್ಮ, ನಿನ್ನನ್ನು ಕಂಡಾಕ್ಷಣದಲ್ಲಿ ನಮ್ಮ ಭಯವೆಲ್ಲ ದೂರವಾಯಿತು. ಯಾತಕ್ಕಾಗಿ ಜನ್ಮವನ್ನಿತ್ತಿ ನಾವು ಮಾಡಬೇಕಾದಂತಹ ಕಾರ್ಯವೇ ನಮ್ಮ ತಿಳಿಸಬೇಕು ತಾಯಿ.
ನೀನಲ್ಲದೆ ಅನ್ಯರಾರಿಗರೋ ನಮ್ಮ ಸಾನುರಾಗದೊಳಿನ್ನು ರಕ್ಷಿಸುವರು ಅಮ್ಮ. ಜ್ಞಾನವಿಹೀನರಾಗಿರಲು ತಾಯಿ ನೀನಿದ್ದು ಸುಜ್ಞಾನ ಒರಿದೆ ಕೃಪೆಯುಳು. ಜಯತು ಜಯತು ಆದಿಮಾಯೇ ಸರ್ವ ಭಯ ವಿನಾಶಿನಿಯೇ ಕರುಣದಿ ತಾಯೇ. ಜಯ ಜಯ.
ಓ ಇಚ್ಛಾಶಕ್ತಿಯುಕ್ತೆಯೇ, ಆಕಾಶದೆತ್ತರಕ್ಕೆ ಬೆಳೆದು ನಿಂತು ಪ್ರಕಾಶಮಾನವಾಗಿ ಕಾಣುವ ನಿನ್ನ ದಿವ್ಯ ರೂಪವನ್ನು ಕಂಡಾಗ ನಾವೆಲ್ಲರೂ ಧನ್ಯರಾದೆವಮ್ಮ. ತುಂಬಿದ ಜಲರಾಶಿಯ ಮೇಲೆ ದಿಕ್ಕು ಕಾಣದೆ ನಾವೆಲ್ಲರೂ ಬಳಲುತ್ತಿರುವ ಸಂದರ್ಭದಲ್ಲಿ ಓಂ ಎನ್ನುವಂತಹ ನಿನಾದವನ್ನು ಕೇಳಿ ಬಂತು. ಅದನ್ನೇ ಭಕ್ತಿಯಿಂದ ಉಚ್ಚರಿಸಿದವರು ನಾವು. ಅಜ್ಞಾನ ಎನ್ನುವಂತಹ ಅಂಧಕಾರದಲ್ಲಿ ನಾವೆಲ್ಲರೂ ಬಳಲುತ್ತಿದ್ದೇವೆ. ಹಾಗಾಗಿಯೇ ಸುಜ್ಞಾನವನ್ನು ಕೊಡುವುದರ ಮೂಲಕ ನಾವು ಮುಂದೆ ಮಾಡಬೇಕಾದಂತಹ ಕಾರ್ಯವಾದರೂ ಏನು, ಸಕಲವನ್ನು ತಿಳಿಸಿ ಮುದ್ದು ಮಕ್ಕಳನ್ನು ಬರೆಯಬೇಕಮ್ಮ.
ಜಯ ಜಯ
ಮಕ್ಕಳೇ.
ಹರಿಹರ ಬ್ರಹ್ಮರಂದಿರಿಗೆ ಹರುಷದಿ ಮೂವರಿಗೆ ಇರುವುದು ನಿಮ್ಮಿಂದ ಘನಕಾರ್ಯಕ್ಕೆ ಒರೆದ ನಿಮಗೆ.
ಜಲನಿಧಿಯ ಮಧ್ಯದಲ್ಲಿ ಜನ್ಮ ರಹಸ್ಯವನ್ನು ತಿಳಿಯದೆ ಜನನೀ ಎಂದು ಓ ನನ್ನ ಮುದ್ದು ಮಕ್ಕಳೇ, ಏಳಿರಿ, ಎದ್ದೇಳಿರಿ, ಧೈರ್ಯವನ್ನು ತಾಳಿರಿ.
ಅಮ್ಮ.
ಅಪ್ರಮೇಯಳು, ಸ್ವಪ್ರಕಾಶಳು, ನಿಚ್ಚ ಶಕ್ತಿ ಸಂಯುಕ್ತಳು ಆದಂತ ನಾನೇ ನಿಮ್ಮ ಜನನಿಯು. ಪ್ರಪಂಚ ಮುಖಕ್ಕೆ ನಿಮ್ಮನ್ನು ಗುರುತಿಸಿ ಕರೆಯುವುದಕ್ಕಾಗಿ ಒಬ್ಬೊಬ್ಬರಿಗೊಂದೊಂದು ಶುಭ ನಾಮಕರಣ ನೀಡಿಸುವುದಕ್ಕಿದ್ದೇನೆ.
ಹೇಗಮ್ಮ?
ರಕ್ತ ಛಾಯೆಯಿಂದೊಪ್ಪುವಂತಹ ಮಗನೇ ನೀನೇ ಬ್ರಹ್ಮ. ನೀಲಮೇಘ ಶ್ಯಾಮನಾದ ಕಂದ ನೀನೇ ವಿಷ್ಣು.
ಕೃತಾರ್ಥನಾದೆ.
ತ್ರಿನೇತ್ರಧಾರಿಯಾಗಿಯೂ ಶ್ವೇತವರ್ಣದಿಂದ ಕಂಗೊಳಿಸುತ್ತಿರುವ ಕುಮಾರ ನೀನೇ ಮಹೇಶ್ವರ.
ಪಾವನನಾದೆ.
ಮಕ್ಕಳೇ, ಪದ್ಮಕಲ್ಪದಲ್ಲಿ ಲಯ ಹೊಂದಿದಂತಹ ಪ್ರಪಂಚವನ್ನು ಪುನರಪಿ ಶ್ವೇತವರಾಹ ಕಲ್ಪದಲ್ಲಿ ಸೃಷ್ಟಿಸಿ ಪಾಲಿಸಿ ಲಯಗೊಳಿಸುವುದಕ್ಕಾಗಿ ನಿಮ್ಮುವರ ಸೃಷ್ಟಿಯಾಗಿದೆ ಮಕ್ಕಳೇ. ಆದ್ದರಿಂದ ನಿಮ್ಮುವರಿಗೆ ಮಾಡುವುದಕ್ಕೆ ಉದ್ಯೋಗ, ಇರುವುದಕ್ಕೆ ಕ್ಷೇತ್ರ, ಧರಿಸುವುದಕ್ಕೆ ಗುಣವನ್ನು ಅನುಗ್ರಹಿಸುತ್ತೇನೆ.
ದಯಪಾಲಿಸಮ್ಮ.
ಸತ್ವರಾಜ ತಮ ವಿನೋದಿಪ್ಪ ಗುಣ ಮೂರು ಮತ್ತೆ ರಾಜಸ ಗುಣದಿ. ನಿತ್ಯ ಸೃಜಿಸಲಿ ವಿಧಾತ ಸಾತ್ವಿಕವೆಂದು ಪುರಿಯೇ.
ಮಗನೇ ಬ್ರಹ್ಮ, ರಾಜಸ ಗುಣಭರಿತನಾದಂತಹ ನೀನು ಸೃಷ್ಟಿಯ ಕಾರ್ಯವನ್ನು ಮಾಡುತ್ತಾ ಸತ್ಯಲೋಕದಲ್ಲಿ ನೆಲೆಯಾಗು.
ಅಮ್ಮ. ನಿನ್ನ ಆಶೀರ್ವಾದದಿಂದ ನಡೆಯುತ್ತೇನೆ ತಾಯಿ.
ಮಗನೇ ವಿಷ್ಣು, ಸಾತ್ವಿಕ ಗುಣಭರಿತನಾದಂತಹ ನೀನು ಪಾಲನೆಯ ಉದ್ಯೋಗವನ್ನು ಮಾಡುತ್ತಾ ವೈಕುಂಠದಲ್ಲಿ ಸ್ಥಿರನಾಗು.
ಜನನಿ. ನಿನ್ನ ಆಜ್ಞಾನುವರ್ತಿಯಾಗುತ್ತೇನಮ್ಮ.
ಮಗನೇ ಈಶಾ, ತಾಮಸ ಗುಣಭರಿತನಾದಂತಹ ನೀನು ಲಯದ ಕಾರ್ಯವನ್ನು ಮಾಡುತ್ತಾ ಕೈಲಾಸದಲ್ಲಿ ನೆಲೆಯಾಗು.
ನಿನ್ನ ಇಚ್ಛೆಯಂತೆ ಆಗಲಮ್ಮ.
ಹೋಗಿ ಮಕ್ಕಳೇ, ನಾನು ಕೊಟ್ಟಂತಹ ಈ ಮೂರು ಉದ್ಯೋಗವನ್ನು ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿಕೊಂಡು ಬಂದಲ್ಲಿ ನಿಮಗೆಲ್ಲರಿಗೂ ಶುಭದಾಯಿಕೆಯಾಗಿ ನಾನಿದ್ದೇನೆ ಮಕ್ಕಳೇ.
ಮುಂದಕ್ಕೆ ಕಷ್ಟವಾದ
ಕಷ್ಟವೇ?
ದುಃಖದೊಳಿನ ನಿಷ್ಠೆಯೆಂಬುದಿದು ಹುಟ್ಟು ದರ್ಶನವ ಇಷ್ಟದಿ ಪೊರೆವೆನೆಂದ ಭಯ
ದುಷ್ಟ ಶಕ್ತಿಗಳಿಂದ ಕಷ್ಟ ಬಂದಿತ್ತು ಎಂಬ ಭಯವೇ? ಚಿಂತಿಸುವಂತಹ ಪ್ರಮೇಯವಿಲ್ಲ ಮಕ್ಕಳೇ. ಭಕ್ತಿಯಿಂದ ನನ್ನನ್ನು ಸ್ತುತಿಗೈದರೆ ಸಾಕು, ಪ್ರತ್ಯಕ್ಷ ಯಾ ಪರೋಕ್ಷವಾಗಿ ಬಂದು ನಿಮಗೊದಗಿದ ಕಷ್ಟವನ್ನು ದೂರೀಕರಿಸುತ್ತೇನೆ. ಇದು ಅದೃಶ್ಯಳಾಗುತ್ತೇನೆ, ಅದೃಶ್ಯಳಾಗುತ್ತೇನೆ, ಅದೃಶ್ಯಳಾಗುತ್ತೇನೆ.